ಜೈ ಶ್ರೀರಾಮ್. ಅಯೋಧ್ಯೆ ಕೋಟಿ ಕೋಟಿ ಭಾರತೀಯರ ನಂಬಿಕೆ, ಅಯೋಧ್ಯೆಯಲ್ಲಿ ಶ್ರೀರಾಮ ಜನಿಸಿದ್ದಾನೆ ಅಂತ. ಶ್ರೀರಾಮ ಅವತಾರ ತಾಳಿದ್ದು ತ್ರೇತಾಯುಗವಾದರೂ ತ್ರೇತಾಯುಗ ಕಳೆದು ದ್ವಾಪರಯುಗ ಕಳೆದು ಕಲಿಯುಗ ಬಂದು 5125 ವರ್ಷಗಳಾದರೂ ಕೂಡ ಈ ನಂಬಿಕೆಗೆ ಒಂದಿನಿತೂ ಭಂಗವಾಗಿಲ್ಲ. ಅಂತ ಒಂದು ರಾಮ ಜನ್ಮಭೂಮಿಯಲ್ಲಿದ್ದಂತಹ ವಿಕ್ರಮಾದಿತ್ಯನು ಕಟ್ಟಿದಂತಹ ಒಂದು ಮಂದಿರವನ್ನು ವಿದೇಶಿ ದಾಳಿಕೋರರು 1528ರಲ್ಲಿ ಧ್ವಂಸ ಮಾಡಿದರು. ಅಂದಿನಿಂದ ಇಂದಿನವರೆಗೆ ಜನ್ಮಸ್ಥಾನದಲ್ಲೇ ರಾಮನ ಮಂದಿರ ಆಗಬೇಕು ಅಂತ ನಡೆದಂತಹ ಹೋರಾಟಗಳು ಅಸಂಖ್ಯಾತ. ಸುಮಾರು 24 ತಲೆಮಾರುಗಳು, 78 ಯುದ್ಧಗಳು, 3 ಲಕ್ಷಕ್ಕಿಂತ ಹೆಚ್ಚು ರಾಮಭಕ್ತರ ಬಲಿದಾನ, ಇದರೆಲ್ಲರ ಪರಿಣಾಮವಾಗಿ ಇಂದು ಅಯೋಧ್ಯೆಯಲ್ಲಿ ರಾಮ ಮಂದಿರ ಎತ್ತಿ ನಿಂತಿದೆ. ಈ ಹೋರಾಟ ಗಾಥೆ ಅದಂತ ಅತ್ಯಂತ ರೋಮಾಂಚನೀಯ, ಅತ್ಯಂತ ರೋಮಾಂಚನ ನೀಡುವಂತಹದ್ದು. ವಿಶೇಷವಾಗಿ 1984ರಿಂದ 1992ರವರೆಗೆ ನಡೆದಂತಹ 8 ವರ್ಷಗಳ ಒಂದು ಸಂಘಟಿತ ಹೋರಾಟದ ಪರಿಣಾಮವಾಗಿ 1992ರ ಗೀತಾ ಜಯಂತಿ ಮಾರ್ಗಶಿರ ಶುದ್ಧ ಏಕಾದಶಿಯಂದು ತಾರೀಕಿನಂತೆ ಡಿಸೆಂಬರ್ 6, 1992 ಈ ಅಪಮಾನಿತ ಕಳಂಕಿತ ಕಟ್ಟಡ ಉರುಳಿಬಿತ್ತು. ತದನಂತರ ರಾಮ ಜನ್ಮಸ್ಥಾನದಲ್ಲಿಯೇ ಮಂದಿರವನ್ನು ಕಟ್ಟಬೇಕೆಂಬ ಕಾನೂನಾತ್ಮಕ ಹೋರಾಟ 27 ವರ್ಷಗಳು ನಡೆದು 2019 ನವೆಂಬರ್ 9ನೇ ತಾರೀಕು ಶ್ರೀರಾಮ ಜನ್ಮಭೂಮಿಯು ಶ್ರೀರಾಮನಿಗೇ ಸೇರಿದ್ದು ಅಂತ ಸುಪ್ರೀಂ ಕೋರ್ಟ್ ತೀರ್ಪು ನೀಡಿತು. ಅದರ ನಂತರ ಸುಪ್ರೀಂ ಕೋರ್ಟ್ ಆದೇಶದಂತೆ ಫೆಬ್ರವರಿ 5, 2005ರಂದು ಒಂದು ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಒಂದು ರಚನೆಯಾಯಿತು. ಈ ಟ್ರಸ್ಟಿಗೆ ಕೇಂದ್ರ ಸರ್ಕಾರ ಶ್ರೀರಾಮ ಜನ್ಮಭೂಮಿಯನ್ನು ಹಸ್ತಾಂತರಿಸಿತು. ಆಗಸ್ಟ್ 5, 2020ರಂದು ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳಾದಂತಹ ಮೋದಿಜಿಯವರು ಅಲ್ಲಿ ಒಂದು ಶಂಕುಸ್ಥಾಪನೆ ಅಂದರೆ ಭೂಮಿ ಪೂಜೆಯನ್ನು ಮಾಡಿದರು. ಅದರ ನಂತರ ಭವ್ಯ ರಾಮ ಮಂದಿರ ನಿರ್ಮಾಣ ಆರಂಭ ಆಗಿ ಇದೀಗ ಲೋಕಾರ್ಪಣೆಗೆ ಸಿದ್ಧವಾಗಿದೆ. ಜನವರಿ 22 ಪುಷ್ಯ ಮಾಸದ ಶುಕ್ಲ ದ್ವಾದಶಿಯಂದು ಸೋಮವಾರ ಅಭಿಜಿನ್ ಮುಹೂರ್ತದಲ್ಲಿ ಶ್ರೀರಾಮ ಮಂದಿರ ಈಗ ಕಟ್ಟಿರುವಂತಹ ಭವ್ಯ ಕಟ್ಟಡದಲ್ಲಿ ನೆಲಮಾಳಿಗೆಯಲ್ಲಿರುವಂತಹ ಗರ್ಭಗುಡಿಯಲ್ಲಿ ಶ್ರೀರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ಆಗಲಿದೆ. 500 ವರ್ಷಗಳ ನಂತರ ಭಾರತದಲ್ಲಿ ಲಕ್ಷಾಂತರ ಕೋಟ್ಯಾಂತರ ಜನರು ನಿರೀಕ್ಷೆ ಮಾಡ್ತಾ ಇದ್ದಂತಹ ಒಂದು ಶುಭ ಮುಹೂರ್ತ ಇದೀಗ ಸನ್ನಿಹಿತವಾಗಿದೆ.
ಈ ರಾಮ ಮಂದಿರವನ್ನು ಕಟ್ಟಲು ಸುಮಾರು 12 ಕೋಟಿ ಹಿಂದೂ ಕುಟುಂಬಗಳು 10 ರೂಪಾಯಿಯಿಂದ ಹಿಡಿದು 10 ಕೋಟಿಯವರೆಗೆ ತಾವು ನಿಧಿ ಸಮರ್ಪಣೆಯನ್ನು ಮಾಡಿದ್ದಾರೆ. ಎಲ್ಲ ಸಂಗ್ರಹದ ಮೊತ್ತದಿಂದ ಇಂದು ಭವ್ಯ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ. ರಾಮ ತಾನು ಅಲ್ಲಿ ಪ್ರತಿಷ್ಠಾಪನೆ ಆಗುವುದಕ್ಕೆ ಮುಂಚೆ ತನಗೆ ತನ್ನ ಮಂದಿರಕ್ಕೆ ನಿರ್ಮಾಣಕ್ಕೆ ದೇಣಿಗೆ ನೀಡಿದಂತಹ ಮತ್ತು ಎಲ್ಲ ರಾಮ ಭಕ್ತರಿಗೆ ಈ ಒಂದು ಶುಭ ಮುಹೂರ್ತಕ್ಕೆ ಮುಂಚಿತವಾಗಿ ಎಲ್ಲ ಭಾರತದಲ್ಲಿರುವಂತಹ ಎಲ್ಲ ಗ್ರಾಮಗಳ ಎಲ್ಲ ಹಿಂದೂ ಮನೆಗಳಿಗೆ ಪ್ರಸಾದ ರೂಪವಾಗಿ ತನ್ನ ಪವಿತ್ರ ಮಂತ್ರಾಕ್ಷತೆಯನ್ನು, ಭವ್ಯ ಶ್ರೀರಾಮ ಮಂದಿರದ ಚಿತ್ರವನ್ನು ಮತ್ತು ಒಂದು ಕರಪತ್ರವನ್ನು ಎಲ್ಲ ಹಿಂದೂಗಳಿಗೆ ತಲುಪಿಸಲು ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಮೂಲಕ ನಮಗೆ ಆದೇಶ ನೀಡಿದ್ದಾನೆ. Vishwa Hindu Parishad ಸಮಸ್ತ ಎಲ್ಲ ಪರಿವಾರದವರನ್ನು ಮತ್ತು ರಾಮಭಕ್ತರನ್ನ ಜೋಡಿಸಿಕೊಂಡು ಜನವರಿ 1ರಿಂದ 15ರವರೆಗೆ ಗ್ರಾಮ ಗ್ರಾಮಗಳಿಗೆ, ನಗರದಲ್ಲಿರುವಂತಹ ವಸತಿ ಉಪವಸತಿಗಳವರೆಗೆ, ಬೂತ್ವರೆಗೆ ನಾವು ಸಂಚರಿಸಿ ಅಲ್ಲಿರುವಂತಹ ಪ್ರತಿಯೊಂದು ಹಿಂದೂ ಮನೆಗೆ ಶ್ರೀರಾಮನು ಕಳಿಸಿರುವಂತಹ ಪವಿತ್ರ ಮಂತ್ರಾಕ್ಷತೆ, ಕರಪತ್ರ ಮತ್ತು ಭಾವಚಿತ್ರವನ್ನು ತಲುಪಿಸಲಿದ್ದೇವೆ. ಈ ಒಂದು ಅಭಿಯಾನ ಜನವರಿ 1ರಿಂದ 15ರವರೆಗೂ ನಡೀತಾ ಇದೆ. ವಿಶೇಷವಾಗಿ ಜನವರಿ 7ರಂದು ಬರುವಂತಹ ಭಾನುವಾರ ದಿನ ಎಲ್ಲ ಸಮಸ್ತ ರಾಮ ಭಕ್ತರು ಒಂದೇ ದಿನ ಎಲ್ಲ ಎಲ್ಲೆಲ್ಲಿ ಜಾಗ ಉಳಿದಿದೆಯೋ ಅಲ್ಲೆಲ್ಲ ಎಲ್ಲ ಹಿಂದೂ ಮನೆಗಳಿಗೆ ತೆರಳಿ ಈ ಅಭಿಯಾನವನ್ನು ಕೈಗೊಳ್ಳಲಿದ್ದಾರೆ. ಜನವರಿ 15ಕ್ಕೆ ಈ ಅಭಿಯಾನ ಮುಗಿಯುತ್ತೆ. ಜನವರಿ 22ನೇ ತಾರೀಕು ಅಯೋಧ್ಯೆಯಲ್ಲಿ ಭವ್ಯ ಶ್ರೀರಾಮ ಮಂದಿರದಲ್ಲಿ ರಾಮಲಲ್ಲಾನ ಪ್ರತಿಷ್ಠಾಪನೆ ಮಹೋತ್ಸವ ಅತಿ ವಿಜೃಂಭಣೆಯಿಂದ ಹಿಂದೆಂದೂ ನಡೆಯದಂತಹ ರೀತಿಯಲ್ಲಿ, ನಭೂತೋ ಅನ್ನುವ ರೀತಿಯಲ್ಲಿ ನಡೀತಾ ಇದೆ. ತ್ರೇತಾಯುಗದಲ್ಲಿ ಅಂದು ರಾಮ ಲಂಕೆಯಿಂದ ಹಿಂದಿರುಗಿ ಬಂದಾಗ ಪಟ್ಟಾಭಿಷಿಕ್ತನಾದ ಒಬ್ಬ ರಾಜನಾಗಿ ಇಂದು ಅದೇ ಅಯೋಧ್ಯೆಯಲ್ಲಿ ಒಂದು ಮಂದಿರದಲ್ಲಿ ದೇವನಾಗಿ ಪ್ರತಿಷ್ಠಾಪನೆ ಆಗ್ತಾ ಇದ್ದಾನೆ. ಇದು ಭಾರತೀಯರೆಲ್ಲ, ವಿಶ್ವದಲ್ಲಿರುವಂತಹ ಎಲ್ಲ ಹಿಂದೂಗಳ ಹೆಮ್ಮೆ. ಇಂತಹ ಒಂದು ಪವಿತ್ರ ದಿನದಂದು ನಾವೆಲ್ಲರೂ ಅಯೋಧ್ಯೆಗೆ ಹೋಗೋಕ್ಕೆ ಆಗೋದಿಲ್ಲ, ಆದರೆ ರಾಮನೇ ನಮ್ಮ ಮನೆಗೆ ಬಂದಿದ್ದಾನೆ. ನಾವು ಪ್ರತಿಯೊಂದು ಗ್ರಾಮವನ್ನ ಅಂದು ಅಯೋಧ್ಯೆ ಮಾಡ್ತೇವೆ. ನಮ್ಮ ಗ್ರಾಮದಲ್ಲಿರುವಂಥ ಪ್ರತಿಯೊಂದು ಮಂದಿರವನ್ನ ರಾಮ ಮಂದಿರ ಮಾಡ್ತೇವೆ. ಮತ್ತು ನಮ್ಮ ಮನೆಗೆ ಈಗಾಗಲೇ ಒಂದು ರಾಮ ಮಂದಿರದ ಚಿತ್ರದ ಮೂಲಕ ರಾಮ ನಮ್ಮ ಮನೆಗೆ ಪ್ರವೇಶ ಆಗಿದ್ದಾನೆ. ನಮ್ಮ ಮನೆಯೇ ರಾಮ ಮಂದಿರ, ನಮ್ಮ ಮನೆ ರಾಮ ಮಂದಿರ, ನಮ್ಮ ಗ್ರಾಮ ಅಯೋಧ್ಯೆ. ಹೀಗೆ ಭಾರತದಲ್ಲಿರುವಂತಹ 6 ಲಕ್ಷಕ್ಕೂ ಮೀರಿದಂತೆ ಎಲ್ಲ ಗ್ರಾಮಗಳಲ್ಲಿ ಆವತ್ತು ಅಯೋಧ್ಯೆ ಒಂದು ಚಿಕ್ಕ ಅಯೋಧ್ಯೆಯಾಗಿ ಸಂಭ್ರಮಿಸ್ತಾ ಇದ್ದೇವೆ. ಆವತ್ತು ಬೆಳಿಗ್ಗೆ 11ರಿಂದ 12 ಗಂಟೆ, 11ರಿಂದ 2 ಗಂಟೆ ಸುಮಾರವರೆಗೆ ನಡೆಯುವಂತಹ ಈ ಒಂದು ಕಾರ್ಯಕ್ರಮವನ್ನು ಪ್ರತಿ ಮಂದಿರದಲ್ಲೂ ನೇರ ಪ್ರಸಾರದ ವ್ಯವಸ್ಥೆ ಆಗಬೇಕು ಅನ್ನುವಂಥ ಪ್ರಯತ್ನ ನಡೀತಾ ಇದೆ. ರಾಮಭಕ್ತರೆಲ್ಲರೂ ಆ ದಿನ ತಮ್ಮ ಮನೆಗಳನ್ನು ಬಿಟ್ಟು ತಮ್ಮ ಸಮೀಪದಲ್ಲಿರುವಂತಹ ಮಂದಿರಕ್ಕೆ, ನಮ್ಮ ಕಾರ್ಯಕರ್ತರು ಅಭಿಯಾನ ಸಮಯದಲ್ಲಿ ಯಾವ ಮಂದಿರಕ್ಕೆ ಬರಬೇಕು ಅಂತ ತಿಳಿಸ್ತಾರೋ ಅಂತಹ ಒಂದು ಮಂದಿರಕ್ಕೆ ಅವತ್ತು ಬೆಳಿಗ್ಗೆ 11 ಗಂಟೆಗೆ ಬರಬೇಕು. ಅಲ್ಲಿ ನಾವು ಒಂದು ಸತ್ಸಂಗವನ್ನು ಮಾಡಬೇಕು.
ಕನಿಷ್ಠ 108 ಬಾರಿ ಶ್ರೀರಾಮ ತಾರಕ ಮಂತ್ರವನ್ನು ಜಪಿಸಬೇಕು. ಒಂದಷ್ಟು ಸಂಕೀರ್ತನೆಗಳನ್ನು ಮಾಡ್ತಾ ಇರೋಣ. ಆ ನಂತರ ನೇರ ಪ್ರಸಾರದ ವ್ಯವಸ್ಥೆ ಆಗುತ್ತೆ. ಶ್ರೀರಾಮ ಮಂದಿರದ ಲೋಕಾರ್ಪಣೆ ಆಗುತ್ತೆ, ಶ್ರೀರಾಮಲಲ್ಲ ಪ್ರತಿಷ್ಠಾಪನೆ ಆಗ್ತಾನೆ. ಆ ನಂತರ ಒಂದು ಮಂಗಳಾರತಿ ಆಗುತ್ತೆ. ಆ ಆರತಿಯನ್ನ ಕೋಟಿ ಕೋಟಿ ಜನ ಆ ಮಂದಿರಗಳಲ್ಲೇ ಆ ಒಂದು ದೃಶ್ಯವನ್ನ ನೋಡಿ ಆನಂದ ಪಡಬೇಕು ಅಂತ ಎಲ್ಲ ಹಿಂದೂ ಸಮಾಜದ ಬಂಧುಗಳಲ್ಲಿ ವಿನಂತಿ ಮಾಡ್ತೀವಿ. ಈ ಒಂದು ಪ್ರತಿಷ್ಠಾಪನೆಯ ನಂತರ ಮಾನ್ಯ ಪ್ರಧಾನಮಂತ್ರಿಗಳು, ಪರಮಪೂಜನೀಯ ಸರಸಂಘ ಚಾಲಕರು ಮತ್ತು ಮಾನ್ಯ ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳು ನಮ್ಮನ್ನು ಉದ್ದೇಶಿಸಿ ಮಾತನಾಡ್ತಾರೆ. ತದನಂತರದಲ್ಲಿ ರಾಮಲಲ್ಲಾನಿಗೆ ಆರತಿ ನಡೆಯುತ್ತೆ, ಪ್ರಸಾದ ವಿತರಣೆ ನಮ್ಮ ನಮ್ಮ ದೇವಸ್ಥಾನದಲ್ಲಿ ಆಗುತ್ತೆ. ಇದಕ್ಕೂ ವಿಶೇಷವಾಗಿ ಅಂದು ಸಂಜೆ ಸೂರ್ಯಾಸ್ತದ ನಂತರ ಭಾರತ ಅಷ್ಟೇ ಅಲ್ಲ, ವಿಶ್ವದಲ್ಲಿರುವಂಥ ಎಲ್ಲ ಹಿಂದೂಗಳು ತಮ್ಮ ಮನೆಯ ಮುಂದೆ ಕನಿಷ್ಠ 5 ದೀಪಗಳನ್ನಾದರೂ ಹಚ್ಚಿ ದೀಪೋತ್ಸವವನ್ನು ಆಚರಣೆ ಮಾಡಬೇಕು ಅಂತ ನಮ್ಮ ಅಪೇಕ್ಷೆ. 5 ಶತಮಾನಗಳ ಸತತ ಹೋರಾಟ, 3 ಲಕ್ಷ ಜನ ಬಲಿದಾನಿಗಳಾದಂತಹ ಈ ಎಲ್ಲರ ಸವಿ ನೆನಪಿಗಾಗಿ ಮತ್ತು ಅವರೆಲ್ಲರಿಗೆ ಸಂತೋಷವನ್ನುಂಟು ಮಾಡಲು ನಮ್ಮ ಕೃತಜ್ಞತೆ ಧನ್ಯವಾದಗಳನ್ನು ಸಮರ್ಪಿಸುವ ಸಲುವಾಗಿ ಅಂದು ಭಾರತದಾದ್ಯಂತ ಮತ್ತು ವಿಶ್ವದಾದ್ಯಂತ ನಾವೆಲ್ಲರೂ ಕನಿಷ್ಠ 5 ದೀಪ, ನಾವು 500 ಹಚ್ಚಬಹುದು, 1000 ಹಚ್ಚಬಹುದು, ನಮ್ಮ ಅಪೇಕ್ಷೆ ಕನಿಷ್ಠ 5 ದೀಪಗಳು ಹಚ್ಚಬೇಕು ಅಂತ. ಈ 5 ದೀಪಗಳನ್ನು ಹಚ್ಚಿ ನಾವು ಈ ಒಂದು ಸಂತೋಷ ಸಂಭ್ರಮವನ್ನು ಹಂಚಿಕೊಳ್ಳಬೇಕು. ನಮ್ಮ Karnataka ದವರಿಗೆ ಅಯೋಧ್ಯೆ ಉತ್ತರ ದಿಕ್ಕಿನಲ್ಲಿರೋದ್ರಿಂದ ನಾವೆಲ್ಲರೂ ಉತ್ತರ ದಿಕ್ಕಿಗೆ ನಾವು ತಿರುಗಿ ಒಂದು ಹಣತೆಯನ್ನು ತಗೊಂಡು ರಾಮನಿಗೆ ಆರತಿಯನ್ನು ಮಾಡಿ ನಮ್ಮ ಮನೆಯ ಮುಂದೆ ಎಲ್ಲ ಜಾಗಗಳಲ್ಲಿ ಈ ದೀಪಗಳನ್ನು ಹಚ್ಚಿ ದೀಪೋತ್ಸವವನ್ನು ಆಚರಣೆ ಮಾಡಬೇಕು ಅಂತ ಒಂದು ಕರೆ ಕೊಟ್ಟಿದೆ. ವಿಶ್ವ ಹಿಂದೂ ಪರಿಷತ್ತು ನಿಮ್ಮ ನಿಮ್ಮ ಮನೆಗಳಿಗೆ ನಾವು ಬರುತ್ತಿದ್ದೇವೆ, ರಾಮನ ಪ್ರಸಾದವನ್ನು ತರುತ್ತಿದ್ದೇವೆ, ನೀವು ಕೂಡ ಇದನ್ನು ಸ್ವೀಕರಿಸಿ 22ನೇ ತಾರೀಕು ನಾವು ಕರೆಯುವಂತಹ ದೇವಸ್ಥಾನದಲ್ಲಿ ಈ ಒಂದು ಸಂಭ್ರಮದಲ್ಲಿ ಪಾಲ್ಗೊಳ್ಳಿ. ಸಂಜೆ ನೀವು ದೀಪೋತ್ಸವದಲ್ಲಿ ಪಾಲ್ಗೊಳ್ಳಿ. ಆವತ್ತು ಒಂದು ಉಪಗ್ರಹದಿಂದ ಭಾರತದ ಒಂದು ಚಿತ್ರಣವನ್ನು ತೆಗೆದಿದ್ದೆ ಆದರೆ ಆವತ್ತು ಇಡೀ ಭಾರತ ಜ್ಯೋತಿರ್ಮಯವಾಗಿರಬೇಕು. ಇಡೀ ಭಾರತ ಜ್ಯೋತಿಗಳು ಜ್ಯೋತಿಗಳು ಜ್ಯೋತಿಗಳು. ಈ ಒಂದು ದೃಶ್ಯಕ್ಕಾಗಿ ನಾವು ಶತಶತಮಾನಗಳಿಂದ ಕಾದಿದ್ದೇವೆ. ಅಂತಹ ಒಂದು ಕೆಲವೇ ವಾರಗಳಲ್ಲಿ ಈ ಒಂದು ಸಂದರ್ಭ ಕೂಡಿ ಬರ್ತಾ ಇದೆ. ನಾವೆಲ್ಲರೂ ಈ ಒಂದು ಇತಿಹಾಸಕ್ಕೆ ನಾಂದಿಯಾಗೋಣ, ರಾಮನ ಕೃಪೆಗೆ ಪಾತ್ರರಾಗೋಣ. ಜೈ ಶ್ರೀರಾಮ್.